ಸರ್, ಫೈನಲಿ ಯಾವಾಗ ಡಿಸ್ಚಾರ್ಜ್ ಆದ್ರು, ಎಷ್ಟು ದಿನ ಹಾಸ್ಪಿಟಲ್ ಇದ್ರು, ಹೇಗೆ ಅಂತ?
ಒಂದು one complete whole twenty four hours ಇದ್ದರು. ಒಂದು ಮೂರನೇ ತಾರೀಕು ಮಿಡ್ ನೈಟ್ ಆಗ ಬಂದರು. ಮತ್ತು ಇವಾಗ ಒನ್ ಒನ್ ಓ ಕ್ಲಾಕಿಗೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಸಮ್ಮರಿ ಪ್ರತಿಯೊಂದು ಅವ್ರ ಕೈಗೆ ತಲುಪಿಸಿದ್ದೀವಿ. ಅವರು ಚೆನ್ನಾಗಿ ಹಿಮೋಡೈನಮಿಕಲಿ ಸ್ಟೇಬಲ್ ಆಗಿ, ಮೆಂಟಲಿ ಸ್ಟೇಬಲ್ ಆಗಿ, ಎಲ್ಲ ನಾರ್ಮಲ್ ಆಗಿ ಡಿಸ್ಚಾರ್ಜ್ ಆಗಿ.
ನೀವು ಕುಟುಂಬದವ್ರನ್ನ ಏನಾದ್ರು ಸಂಪರ್ಕ ಮಾಡುವಂಥದ್ದು, ಮಾತುಕತೆ ಮಾಡುವಂಥದ್ದು ಆಯ್ತಾ?
ಇಲ್ಲ ಸರ್, ಸಿ ಮೇಜರ್ ಇಶ್ಯೂ ಇಲ್ಲ. ಇದು ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ನಾವೇನು ಕುಟುಂಬದ ಜೊತೆ ಸ್ಪಂದ ಇದು ಇನ್ ಕೇಸ್ ಸೂಸೈಡ್ ಅಟೆಂಪ್ಟ್ ಆಯಿತು, ಬೇರೆ ಥರ ಏನಾದ್ರು ಸಸ್ಪಿಷಿಯಸ್ ಥರ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಫ್ಯಾಮಿಲಿ ಮೆಂಬರ್ ಗಮನಕ್ಕೆ ತರಲೇಬೇಕಿತ್ತು. ಬಟ್ ಇದು ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ನಾವೇನು ಫ್ಯಾಮಿಲಿ ಜೊತೆ ಕಾಂಟ್ಯಾಕ್ಟ್ ಆಗಲಿಲ್ಲ. ಏನೋ ಪೇಷಂಟ್ ವಾಸ್ ರಿಕವರ್ಡ್. ಏನಿತ್ತು ಲೂಸ್ ಮೋಷನ್ ಆಗಲಿ, ವಾಮಿಟಿಂಗ್ ಆಗಲಿ, ಫೀವರ್ ಆಯಿತು, ಅದೆಲ್ಲ ರೆಡ್ಯೂಸ್ ಆಗಿದ್ರಿಂದ ನಾವೇನು ಕೋರ್ಡಿನೇಟ್ ಮಾಡಲಿಲ್ಲ. ಜಸ್ಟ್ Bigboss ಇನ್ಚಾರ್ಜ್ ಯಾರ್ಯಾರಿದ್ರು ಅವ್ರ ಜೊತೆ ಕೋರ್ಡಿನೇಟ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದೇವೆ.
ಸರ್, ಫೈನಲಿ ಯಾವಾಗ ಡಿಸ್ಚಾರ್ಜ್ ಆದ್ರು, ಎಷ್ಟು ದಿನ ಹಾಸ್ಪಿಟಲ್ ಇದ್ರು, ಹೇಗೆ ಅಂತ?
ಒಂದು one complete whole twenty four hours ಇದ್ದರು. ಒಂದು ಮೂರನೇ ತಾರೀಕು ಮಿಡ್ ನೈಟ್ ಆಗ ಬಂದರು. ಮತ್ತು ಇವಾಗ ಒನ್ ಒನ್ ಓ ಕ್ಲಾಕಿಗೆ ಡಿಸ್ಚಾರ್ಜ್ ಆಗಿದ್ದಾರೆ. ಡಿಸ್ಚಾರ್ಜ್ ಸಮ್ಮರಿ ಪ್ರತಿಯೊಂದು ಅವ್ರ ಕೈಗೆ ತಲುಪಿಸಿದ್ದೀವಿ. ಅವರು ಚೆನ್ನಾಗಿ ಹಿಮೋಡೈನಮಿಕಲಿ ಸ್ಟೇಬಲ್ ಆಗಿ, ಮೆಂಟಲಿ ಸ್ಟೇಬಲ್ ಆಗಿ, ಎಲ್ಲ ನಾರ್ಮಲ್ ಆಗಿ ಡಿಸ್ಚಾರ್ಜ್ ಆಗಿ.
ನೀವು ಕುಟುಂಬದವ್ರನ್ನ ಏನಾದ್ರು ಸಂಪರ್ಕ ಮಾಡುವಂಥದ್ದು, ಮಾತುಕತೆ ಮಾಡುವಂಥದ್ದು ಆಯ್ತಾ?
ಇಲ್ಲ ಸರ್, ಸಿ ಮೇಜರ್ ಇಶ್ಯೂ ಇಲ್ಲ. ಇದು ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ನಾವೇನು ಕುಟುಂಬದ ಜೊತೆ ಸ್ಪಂದ ಇದು ಇನ್ ಕೇಸ್ ಸೂಸೈಡ್ ಅಟೆಂಪ್ಟ್ ಆಯಿತು, ಬೇರೆ ಥರ ಏನಾದ್ರು ಸಸ್ಪಿಷಿಯಸ್ ಥರ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಫ್ಯಾಮಿಲಿ ಮೆಂಬರ್ ಗಮನಕ್ಕೆ ತರಲೇಬೇಕಿತ್ತು. ಬಟ್ ಇದು ಗ್ಯಾಸ್ಟ್ರೈಟಿಸ್ ಇರೋದ್ರಿಂದ ನಾವೇನು ಫ್ಯಾಮಿಲಿ ಜೊತೆ ಕಾಂಟ್ಯಾಕ್ಟ್ ಆಗಲಿಲ್ಲ. ಏನೋ ಪೇಷಂಟ್ ವಾಸ್ ರಿಕವರ್ಡ್. ಏನಿತ್ತು ಲೂಸ್ ಮೋಷನ್ ಆಗಲಿ, ವಾಮಿಟಿಂಗ್ ಆಗಲಿ, ಫೀವರ್ ಆಯಿತು, ಅದೆಲ್ಲ ರೆಡ್ಯೂಸ್ ಆಗಿದ್ರಿಂದ ನಾವೇನು ಕೋರ್ಡಿನೇಟ್ ಮಾಡಲಿಲ್ಲ. ಜಸ್ಟ್ Bigboss ಇನ್ಚಾರ್ಜ್ ಯಾರ್ಯಾರಿದ್ರು ಅವ್ರ ಜೊತೆ ಕೋರ್ಡಿನೇಟ್ ಮಾಡಿ ಡಿಸ್ಚಾರ್ಜ್ ಮಾಡಿದ್ದೇವೆ.
Thank you sir.
Thank you thank you very much.
ಇದಿಷ್ಟು ಡ್ರೋನ್ ಪ್ರತಾಪ್ ಅವರಿಗೆ ಚಿಕಿತ್ಸೆಯನ್ನು ನೀಡಿರ್ತಕ್ಕಂತಹ ವೈದ್ಯರ ಮಾತಾಗಿರ್ತಕ್ಕಂಥದ್ದು. ಯಾವುದೇ ರೀತಿ ಗಂಭೀರ ಸಮಸ್ಯೆ ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಚೆಗ್ಗಿನ್, ಟಿವಿ ನೈನ್, ಬೆಂಗಳೂರು.